ಕುಮಟಾದ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾ ಕೇಂದ್ರಕ್ಕೆ ಭೇಟಿ ನೀಡಿ ಗಿಡ ನೆಟ್ಟು ಪರಿಸರ ಜಾಗೃತಿ ಮೂಡಿಸುವ ಜೊತೆಗೆ ವಿದ್ಯಾರ್ಥಿಗಳಿಗೆ ಪರಿಸರದ ಮಹತ್ವ ತಿಳಿಸಿ ಉತ್ತಮ ತಳಿಯ 40ಕ್ಕೂ ಅಧಿಕ ಗಿಡಗಳನ್ನು ಸಂಸ್ಥೆಗೆ ಹಸ್ತಾಂತರ ಮಾಡಿದರು. ಈ ವೇಳೆ ಲಯನ್ಸ್ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಭಟ್ ಮಾತನಾಡಿ, ಪರಿಸರದ ಬಗ್ಗೆ ನಾವೆಲ್ಲರೂ ಜಾಗೃತರಾಗಿರಬೇಕು. ಪರಿಸರ ಉಳಿದರೆ ಮಾತ್ರ ನಾವು ಬದುಕಲು ಸಾಧ್ಯ. ಗಿಡವನ್ನು ಬೆಳೆಸುವುದರಿಂದ ಆಮ್ಲಜನಕದ ಪ್ರಮಾಣ ಏರಿಕೆಯಾಗುತ್ತದೆ, ಶುದ್ಧ ವಾತಾವರಣ ನಿರ್ಮಾಣವಾಗುತ್ತದೆ. ಶುದ್ಧ ಪರಿಸರದ ನಿರ್ಮಾಣದಲ್ಲಿ ನಾವೆಲ್ಲರೂ ಕೈಜೋಡಿಸಿದಾಗ ಮಾತ್ರ ಮುಂದಿನ ಭವಿಷ್ಯ ಉಜ್ವಲವಾಗಿರಲು ಸಾಧ್ಯ ಎಂದರು.
ಗಿಡ ನೆಡುವುದರ ಉದ್ದೇಶ ಅಂತಂದ್ರೆ ಏನು? ಒಂದು, ನಮಗೆ ಉಸಿರಾಡಲಿಕ್ಕೆ ಒಂದು ಒಳ್ಳೆಯ ಆಮ್ಲಜನಕವನ್ನು ಸಿಗ್ತದೆ. ಅದರೊಟ್ಟಿಗೆ ಸೆಕೆಯಲ್ಲಿ ತುಂಬ ಓಡಾಡ್ಕೊಂಡು ಬಂದಿದ್ರೆ ನೆರಳು ಒಳ್ಳೆ ರೀತಿಯಿಂದ ನಮಗೆ ಸಿಗ್ತದೆ. ಅದರ ಒಟ್ಟಿಗೆ ಅದು ಬೆಳೆದ ನಂತರ, ಬಲಿತ ನಂತರ ಬಳಕೆ ಮಾಡಿ ಪೀಠೋಪಕರಣದ ತಯಾರಿಕೆಗೂ ನಾವು ಬಳಕೆ ಮಾಡ್ಬೋದು. ಅದೇ ರೀತಿ ಮಳೆ ಸರಿಯಾಗಿ ಆಗಲಿಕ್ಕೆ ಮರಗಿಡಗಳನ್ನು ನೆಡಲೇಬೇಕಾಗ್ತದೆ. ಅತಿ ಹೆಚ್ಚು ಮಳೆ ಆಯ್ತಪ್ಪ, ಅತಿವೃಷ್ಟಿ ಆಯ್ತಪ್ಪ, ಈ ಮಣ್ಣಿನ ಸವೆತ ಆಗದಂತೆ ನೋಡ್ಕೊಳ್ಳಿಕ್ಕೆ ಕೂಡ ಈ ಮರಗಿಡಗಳ ಅವಶ್ಯಕತೆ ಇದೆ. ಹಾಗಾಗಿ ಈ ಎಲ್ಲ ಧ್ಯೇಯೋದ್ದೇಶದೊಂದಿಗೆ ನಾವು ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಗಿಡ ನೆಡುವುದು ಒಂದೇ ಅಲ್ಲ, ಗಿಡವನ್ನು ನೆಟ್ಟಿದ ನಂತರ ಅದನ್ನು ಪೋಷಣೆ ಮಾಡುವಂಥದ್ದು, ಸಂರಕ್ಷಣೆ ಮಾಡುವಂಥದ್ದು ಹಾಗೂ ಮುಂದಿನ ಪೀಳಿಗೆಗೆ ಅದನ್ನು ಕೊಡುಗೆಯಾಗಿ ಕೊಡುವಂಥದ್ದು, ಈ ಒಂದು ಉದ್ದೇಶ ನಮ್ಮ ಲಯನ್ಸ್ ಸಂಸ್ಥೆಯದ್ದಾಗಿದೆ.
ಲಯನ್ಸ್ ಕ್ಲಬ್ನ ನಿಕಟಪೂರ್ವ ಜಿಲ್ಲಾ ಗವರ್ನರ್ ಡಾಕ್ಟರ್ ಗಿರೀಶ್ ಕುಚಿನಾಡ್, ಕಾರ್ಯದರ್ಶಿ ಶ್ರೀ ಗಣೇಶ್ ನಾಯಕ್, ಕೋಶಾಧ್ಯಕ್ಷ ಎಂಎಂ ಹೆಗ್ಡೆ ಕಡ್ಲೆ, ಸದಸ್ಯರುಗಳಾದ ದಾಮೋದರ್ ಭಟ್, ಜಯಲಕ್ಷ್ಮಿ ಭಟ್, MN Hegde, MK Shanbhag, Mangala Nayak, Raghunath Diwakar, doctor Prakash Pandit ಹಾಗೂ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದು ಗಿಡ ನೆಟ್ಟು ಪರಿಸರ ಜಾಗೃತಿ ಮೂಡಿಸಿದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸ್ವಾಗತಿಸಿ, ಲಯನ್ಸ್ ಕ್ಲಬ್ನ ಉತ್ತಮ ಕಾರ್ಯದ ಜೊತೆಗೆ ಕೊಂಕಣ ಎಜುಕೇಷನ್ ಟ್ರಸ್ಟ್ ಸದಾ ಇರುತ್ತದೆ. ಒಳ್ಳೆಯ ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಸಂದರ್ಭದಲ್ಲಿ ಸಂಸ್ಥೆ ಜೊತೆಯಾಗಲಿದೆ ಎಂದು ಭರವಸೆ ನೀಡಿದರು. ಮುಖ್ಯ ಶಿಕ್ಷಕಿ ಸುಜಾತಾ ನಾಯ್ಕ್ ಕ್ಲಬ್ನವರು ನೀಡಿದ ಉತ್ತಮ ತಳಿಯ ಗಿಡಗಳನ್ನು ಸ್ವೀಕರಿಸಿ ಶುಭ ಹಾರೈಸಿದರು. ವಿದ್ಯಾರ್ಥಿಗಳು, ಶಿಕ್ಷಕರು ಇದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.